ಇದು ಈ ತರನೇ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಕನ್ನಡ ಬೇಡಿಂಗ್ ಏನಿದೆಯಲ್ಲೂ ಅಂತ ನಾನು ಕೂಡ ಇಲ್ಲಿ ನೂ ಅಂತ ಬರುತ್ತೆ ಇಲ್ಲಿ ಕೂಡ ಅಂತ ಬರುತ್ತೆ ಸೆಂಟೆನ್ಸ್ ವೈಸ್ ಸೆಂಟೆನ್ಸ್ ಅಲ್ಲಿ ನೋಡಿ ಪ್ರತಿಯೊಂದು ವರ್ಡ್ಗೆ ಇಂಗ್ಲಿಷ್ ಅಲ್ಲಿ ಮೀನಿಂಗ್ ನೋಡಕ್ ಹೋಗ್ಬೋದು ಫಾರ್ನ್ ಅಂದ್ರೆ ಅಂದ್ರೆ ತುಂಬಾ ಮೀನಿಂಗ್ ಇದೆ ಕನ್ನಡದಲ್ಲಿ ಇಲ್ಲಿ ನೀವು ದೇ ಡೋಂಟ್ ವಾಚ್ ಮೂವೀಸ್ ಅವರು ಸಿನಿಮಾ ನೋಡಲ್ಲ ಡು ದೇ ಲಿಸನ್ ಟು ಮ್ಯೂಸಿಕ್ ಈ ನಾಲ್ ಇಟ್ಸ್ ಅ ಕನ್ಜಂಕ್ಷನ್ ಅದಕ್ಕೆ ಸ್ಪೆಸಿಫಿಕ್ ಮೀನಿಂಗ್ ಅಂದ್ರೆ ಕೂಡ ಇಲ್ಲಿ ಕೂಡ ಅಂತ ಬರುತ್ತೆ ಅಥವಾ ನೀವು ಕೂಡ ಅಂತಾನೆ ತಗೊಳ್ಳಿ ಕೂಡ ಅಂತ ಎಲ್ಲ ಕಡೆ ಆಗಲ್ಲ ಅದು ಇಲ್ಲಿ ಕಾಫಿನೂ ಅಥವಾ ಕಾಫಿ ಕೂಡ ಆಗುತ್ತಲ್ವಾ ಅವಳು ಟೀ ಅನ್ನು ಇಷ್ಟಪಡುವುದಿಲ್ಲ ಕಾಫಿ ಕೂಡ ಇಷ್ಟಪಡುವುದಿಲ್ಲ ಅಥವಾ ಅವಳು ಫುಟ್ಬಾಲ್ ಆಡಲ್ಲ ಅದನ್ನ ಟಿವಿಯಲ್ಲೂ ನೋಡಲ್ಲ ಟಿವಿಯಲ್ಲೂ ಇಲ್ಲಿ ಲೂ ಅಂತ ಬರುತ್ತೆ ಆತ್ಮ ನೀವು ಟಿವಿಯಲ್ಲಿ ಕೂಡ ನೋಡಲ್ಲ ಅಂತ ಹೇಳೋದ್ರೆ ಆದ್ರೆ ಅವ್ರು ಸ್ಪೆಸಿಫಿಕ್ ಆಗಿ ಮೀನಿಂಗ್ ತಗೋಳೋದಾದ್ರೆ ಕೂಡ ಅಂತ ತಗೋದು ಕೂಡ ಮಾತ್ರ ಆಗುತ್ತಾ ಇಲ್ಲ ಇಲ್ಲಿ ಟಿವಿಯ ಲೂ ಅಂತ ಬರುತ್ತೆ ಹಾಗಾದ್ರೆ ಲೂನೇ ಆಗುತ್ತಾ ಅಲ್ಲ ನೂ ಆಗುತ್ತಾ ನೂನು ಅಲ್ಲ ಕೂಡ ಅಂತ ತಗೊಂಡ್ರೆ ಸ್ಪೆಸಿಫಿಕ್ ಆಗಿ ನೀವು ಅಲ್ಲಿ ಆಡ್ ಮಾತ್ರ ಸಿನಿಮಾ ನೋಡಲ್ಲ ಕೂಡ ಕೇಳಲ್ಲ ಅಥವಾ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕುತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಉದ್ಯೋಗ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸೈಸ್ರ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ನಿಮಗೆ ಓದಿಕೆ ಬರಲಿಕ್ಕೆ ಬರಲ್ಲ ಎ ಸಿ ಮಾತ್ರ ಗೊತ್ತು ಅಥವಾ ಎ ವಿಲಾ ಅಂತ ಇಟ್ಕೊಳ್ಳಿ ಸೊ ಗೊತ್ತಿಲ್ಲ ಅಂತ ಕೊಡಲಿಲ್ಲ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಇಟ್ಕೊಳ್ಳಿ ಕನ್ನಡನೂ ಹೇಳ್ಕೊಂಡು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಟ್ಟು ಅದ್ರ ಮೂಲಕ ಇಂಗ್ಲೀಷ್ನ ಹೇಗೆ ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ಕೆಸಿಬೋದು ಮನೆಯಲ್ಲಿ ಅಥವಾ ಓಕೆ ಮಾಡಿರ್ಬೋದು ಈ ಈರ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕರ್ಸ್ ಆಗಬೇಕು ಅಂತ ಆಸಕ್ತಿ ಇರುವ ಈ ಕೂಡ ನೀವು ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ಅವರು ಸಿನಿಮಾ ನೋಡಲ್ಲ ಸಿನಿಮಾನೂ ನೋಡಲ್ಲ ಅಂತಲ್ಲ ದೇ ವಾಚ್ ಮೂವೀಸ್ ಅವ್ರ ಸಿನಿಮಾ ನೋಡಲ್ಲ ನಾಟ್ ಡೂ ದೇ ಲಿಸನ್ ಟು ಮ್ಯೂಸಿಕ್ ನಾಟ್ ಡೂ ದೇ ಲಿಸನ್ ಟು ಮ್ಯೂಸಿಕ್ ಇಲ್ಲಿ ನೀವು ಡೈರೆಕ್ಟ್ ಆಗಿ ದೇ ದೇ ವಾಚ್ ಮೂವೀಸ್ ಲಿಸನ್ ಟು ಮ್ಯೂಸಿಕ್ ಅವ್ರ ಸಿನಿಮಾ ನೋಡಲ್ಲ ಅವ್ರ ಹಾಡ್ ಕೇಳಲ್ಲ ಬಟ್ ನಾವು ಒತ್ತಿ ಹೇಳ್ತಾ ಇದೀವಿ ಅವ್ರ ಸಿನಿಮಾ ನೋಡಲ್ಲ ಹಾಡನ್ನು ಕೇಳಲ್ಲ ಅನ್ನೂ ಯಾಕೆ ಹೇಳ್ತೀವಿ ಅವ್ರ ಸಿನಿಮಾ ನೋಡಲ್ಲ ಹಾಡ್ ಕೇಳಲ್ಲ ಅಂತ ನೀವು ಹೇಳ್ಬೋದಲ್ಲ ನೀವು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಒತ್ತಿ ಹೇಳ್ತಾ ಇದೀವಿ ಅವ್ರ ಸಿನಿಮಾ ನೋಡೋದು ಇಲ್ಲ ಫಸ್ಟ್ ಆಫ್ ಆಲ್ ಹಾಡಾದ್ರು ಕೇಳ್ತಾರ ಅದು ಕೇಳಲ್ಲ ಎಂತ ಟೇಸ್ಟ್ ಹೋಗೋದು ಅವರಿಗೊಂದು ಕಲೆ ಕಲಾಭಿರುಚಿನೇ ಇಲ್ಲ ಆ ಒಂದು ಆ ತರ ಒಂದು ಓಕೆ ಐ ಕಾನ್ ಸಿಂಗ್ ನನಗೆ ಹಾಡಕ್ ಆಗಲ್ಲ ನಾನ್ ಕ್ಯಾನ್ ಐ ಡಾನ್ಸ್ ನನಗೆ ಆಗಲ್ಲ ಡ್ಯಾನ್ಸ್ ಕೂಡ ಬರಲ್ಲ ಅಂದ್ರೆ ಡ್ಯಾನ್ಸ್ ಬರಲ್ಲ ಅನ್ನೋದಕ್ಕೆ ನೀವು ನಾಟ್ ಕಮಿಂಗ್ ಅಂತ ಹೇಳ್ಬೇಡಿ ಡ್ಯಾನ್ಸ್ ಮಾಡೋಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ ಐ ಕಾನ್ ಸಿಂಗ್ ಸಿಟ್ ಐ ಕಾಂಟ್ ಸಿಂಗ್ ಐ ಖಾನ್ ಡಾನ್ಸ್ ನನಗೆ ಐ ಕಾನ್ ಸಿಂಗ್ ಐ ಕಾನ್ ಡಾನ್ಸ್ ಇದೇನಾಗುತ್ತೆ ಗೊತ್ತಾ ಅಲ್ಲಿ ಸೆಂಟೆನ್ಸ್ ಮುಗಿತು ಅಂತ ನಾವು ಅನ್ಕೊಳ್ಳಲ್ಲ ಇನ್ನು ಇನ್ನೂ ಏನೋ ಹೇಳ್ತಿದೆಯಾ ಅಂತ ಅನ್ಕೊಳ್ತೀವಿ ಐ ಕಾನ್ ಸಿಂಗ್ ಐ ಕಾನ್ ಡಾನ್ಸ್ ಐ ಕಾಂಟ್ ಸ್ಪೀಕ್ ಹಿಂದಿ ಐ ಕಾನ್ ಸ್ಪೀಕ್ ಇಂಗ್ಲಿಷ್ ಇಲ್ಲ ಅದು ಸೆಂಟೆನ್ಸ್ ನಾವು ಮುಗಿಸ್ಲಿಕ್ಕೆ ನಾವು ಏನ್ ಮಾಡ್ತೀವಿ ಎಂಫಸಿಸ್ ಮಾಡಕ್ಕೆ ಐ ಖಾನ್ ಡಾನ್ಸ್ ಐ ಕಾನ್ ಸಿಂಗ್ ನಾರ್ ಕ್ಯಾನ್ ಐ ಡಾನ್ಸ್ ಹೇಳಿಬಿಟ್ರೆ ಅಲ್ಲಿ ಸೆಂಟೆನ್ಸ್ ಮುಗಿತು ತಗ್ತಾ ಇಲ್ಲಾಂದ್ರೆ ನೀವು ಇಂಡಿವಿಜುವಲ್ ಆಗಿ ಒಂದೊಂದೇ ಒಂದೊಂದು ಒಂದೊಂದು ಸೆಂಟೆನ್ಸ್ ಹೇಳ್ತಾ ಇದ್ರೆ ಕಂಪ್ಲೀಟ್ ಸೆಂಟೆನ್ಸ್ ಹೇಳಿದ್ರೆ ಮೇ ಬಿ ಇನ್ನೊಂದು ಸೆಂಟೆನ್ಸ್ ಬರುತ್ತೇನೋ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ರೈಟ್ ಐ ಕಾಂಟ್ ಸಿಂಗ್ ಐ ಕಾಂಟ್ ಡಾನ್ಸ್ ಆಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಇನ್ನು ಏನೋ ಹೇಳ್ತಾರೆ ಅಂತ ಬಟ್ ಇಫ್ ಐ ಸೈ ಐ ಕಾನ್ ಸಿಂಗ್ ನಾಟ್ ಕ್ಯಾನ್ ಐ ಡಾನ್ಸ್ ಮುಗಿತು ಅಲ್ಲಿಗೆ ಇದು ಎರಡು ವಿಷಯದ ಬಗ್ಗೆ ಮಾತ್ರ ಹೇಳ್ತಾ ಇದ್ರೆ ನೀವು ಅಂತ ಆಗುತ್ತೆ ನೀವು ಹಾಡೋದ್ರ ಬಗ್ಗೆ ಮತ್ತೆ ಡಾನ್ಸ್ ಮಾಡೋದ್ರ ಬಗ್ಗೆ ಐ ಕಾಂಟ್ ಸಿಂಗ್

ಬಟ್ ನೀವು ಅಲ್ಲಿಗೆ ಈ ಎರಡು ಮಾತ್ರ ಫೋಕಸ್ ಮಾಡ್ತಿದ್ದೀರಾ ಅಂದಾಗ ಹಿ ಡಸಂಟ್ ಲೈಕ್ ಸ್ಪೈಸಿ ಫುಡ್ ನಾಟ್ ಅಸ್ ಇಟ್ ಸ್ವೀಟ್ ಎರಡರ ಬಗ್ಗೆ ಮಾತ್ರ ಫೋಕಸ್ ಮಾಡಿ ಅಲ್ಲಿಗೆ ಅಷ್ಟೇ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಸೊ ಇದು ಒಂದು ಕಾಮನ್ ಆಗಿ ನಾವು ಇಟ್ ಇಸ್ ಇಟ್ಸ್ ನಾಟ್ ವೆರಿ ಕಾಮನ್ ಕ್ಯಾಶುವಲ್ ಆಗಿ ಮಾತಾಡೋರು ಸಾಮಾನ್ಯವಾಗಿ ಕರೆಕ್ಟ್ ಆಗಿ ಇಂಗ್ಲಿಷ್ ಸ್ಪಷ್ಟವಾಗಿ ಗೊತ್ತಿರೋರು ಮಾತ್ರ ಯೂಸ್ ಮಾಡ್ತಾರೆ ಸ್ಪಷ್ಟವಾಗಿ ಇಂಗ್ಲಿಷ್ ಮಾತಾಡೋರು ಗ್ರಾಮರ್ ಗೊತ್ತಿರೋರು ಅಂಡ್ ಅಫ್ಕೋರ್ಸ್ ಫಾರಿನರ್ಸ್ ಎಲ್ಲರು ಈ ತರ ಮಾತಾಡ್ತಾರೆ ಓಕೆ ರೈಟ್ ಸೊ ಸುಮ್ನೆ ಜಸ್ಟ್ ನಾನು ಇಂಗ್ಲೀಷ್ ಗೊತ್ತ ಮಾತಾಡೋರು ಅವರು ಜಸ್ಟ್ ಅವ್ರಿಗೆ ಯೂಸ್ ಮಾಡೋದಿಲ್ಲ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಗೊತ್ತಿರೋ ಪರ್ಫೆಕ್ಟ್ ಪರ್ಫೆಕ್ಟ್ ಬಟ್ ಸ್ಟಿಲ್ ಒಂದಷ್ಟು ಚೆನ್ನಾಗಿ ಇಂಗ್ಲಿಷ್ ಗೊತ್ತಿರೋರು ಇದನ್ನ ಯೂಸ್ ಮಾಡ್ತಾರೆ ಎಲ್ಲರಿಗೂ ಗೊತ್ತು ಬಟ್ ಅಂದ್ರೆ ಏನು ಆದ್ರೆ ರೈಟ್ ಸೊ ಐ ವಾಂಟ್ ಟು ಗೋ ಔಟ್ ಬಟ್ ಇಟ್ಸ್ ರೈನಿಂಗ್ ವೆರಿ ಸಿಂಪಲ್ ನನ್ ನೋಡಿ ಟೆನ್ಶನ್ ಫೋಕಸ್ ಮಾಡಿ ಐ ವಾಂಟ್ ಟು ಗೋ ಔಟ್ ಬಟ್ ಇಟ್ಸ್ ರೈನಿಂಗ್ ನನಗೆ ಹೊರಗಡೆ ಹೋಗ್ಬೇಕು ಆದ್ರೆ ಮಳೆ ಮಳೆ ಆಗ್ತಾ ಇದೆ ಮಳೆ ಬರ್ತಾ ಇದೆ ಶಿ ಲೈಕ್ಸ್ ಟು ಡ್ರಾ ಬಟ್ ಶಿ ಇಸ್ ನಾಟ್ ವೆರಿ ಗುಡ್ ಆಟ್ ಇಟ್ ಬಟ್ ಶಿ ಇಸ್ ಬಟ್ ನೀವು ಎಲ್ಲಿ ಬೇಕಾದ್ರೆ ನೋಡಿ ಈ ಕನ್ಜಂಕ್ಷನ್ ಯಾವ ಟೆನ್ಸಿಗೆ ಬೇಕಾದ್ರೂ ಹಾಕ್ಬೋದು ಇದು ಸ್ಪೆಸಿಫಿಕ್ ಟೆನ್ಸಿಗೆ ಅಂತ ಇಲ್ಲ ಯಾವ ಟೆನ್ಸಿಗೆ ಬೇಕಾದ್ರೂ ಹಾಕ್ಬೋದು ಶಿ ಲೈಕ್ಸ್ ಟು ಡ್ರಾ ಅವಳಿಗೆ ಡ್ರಾ ಮಾಡ್ಲಿಕ್ಕೆ ಇಷ್ಟ ಬಟ್ ಶಿ ಇಸ್ ನಾಟ್ ಗುಡ್ ಆಟ್ ಇಟ್ ಶಿ ಇಸ್ ನಾಟ್ ವೆರಿ ಗುಡ್ ಆಟ್ ಇಟ್ ಅವಳಿಗೆ ಬರಿ ಚಿತ್ರ ಬಿಡಿಸ್ಲಿಕ್ಕೆ ಏನು ಇಷ್ಟ ಆದ್ರೆ ಅವಳಿಗೆ ಅಷ್ಟು ಚೆನ್ನಾಗಿ ಚಿತ್ರ ಬಿಡಿಸ್ಲಿಕ್ಕೆ ಬರಲ್ಲ ಬೀಯಿಂಗ್ ಗುಡ್ ಆಟ್ ಸಮಥಿಂಗ್ ಗುಡ್ ಆಟ್ ಇಟ್ ಗುಡ್ ಆಕ್ಟ್ ಅಂತ ಯೂಸ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಇದರಲ್ಲಿ ನಾನು ಚೆನ್ನಾಗಿಲ್ಲ ಅಂತ ಓಕೆ ಐ ಆಮ್ ನಾಟ್ ಗುಡ್ ಆಟ್ ಆಮ್ ನಾಟ್ ಗುಡ್ ಆಟ್ ಸಿಂಗಿಂಗ್ ಐ ಆಮ್ ನಾಟ್ ಗುಡ್ ಆಟ್ ಡಾನ್ಸಿಂಗ್ ಐ ಆಮ್ ನಾಟ್ ಗುಡ್ ಆಟ್ ಡ್ಯಾಶ್ ನಾನು ಅದರಲ್ಲಿ ಚೆನ್ನಾಗಿಲ್ಲ ಅಂತ ನನಗೆ ಅದು ಬರಲ್ಲ ಅಂತ ಚೆನ್ನಾಗಿಲ್ಲುಡ್ ಐ ಆಮ್ ನಾಟ್ ಗುಡ್ ಐ ಆಮ್ ನಾಟ್ ಗುಡ್ ನಂಬರ್ಸ್ ಐ ಆಮ್ ನಾಟ್ ಗುಡ್ ಏನಾದ್ರೂ ಹೇಳೋದು ಓಕೆ ಹಿ ಟ್ರೈ ಟು ಫಿಕ್ಸ್ ಕಂಪ್ಯೂಟರ್ ಫಿಕ್ಸ್ ಅಂದ್ರೆ ಇಂಗ್ಲಿಷ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಮೀನಿಂಗ್ ಅದು ರಿಪೇರಿ ಮಾಡಿ ಟ್ರೈ ಟು ಫಿಕ್ಸ್ ಕಂಪ್ಯೂಟರ್ ಬಟ್ ಇಟ್ಸ್ ನೋಡ್ಲಿಕ್ಕೆ ಬರೋದು ಕುಡು ಉಂಟಂದ್ರೆ ಅವನ ಕೈ ಆಗಲಿಲ್ಲ ಅಂತ ವಿರ್ ಟೈಟ್ ನಾವು ವಿ ವರ್ ಟೈಟ್ ನಾವು ಟಯರ್ಡ್ ಆಗಿದ್ವಿ ಬಟ್ ವಿ ಕೆಪ್ಟ್ ವಾಕಿಂಗ್ ಟು ಕೀಪ್ ಕೀಪ್ ವಾಕ್ ಒಂದು ವರ್ಡ್ ಹಿಂದೆ ಕೀಪ್ ಅಂತ ಬಂದ್ರೆ ಅದನ್ನು ಕಂಟಿನ್ಯೂ ಮಾಡಿ ಕೀಪ್ ವಾಕಿಂಗ್ ಕೀಪ್ ಸ್ಪೀಕಿಂಗ್ ಕೀಪ್

ಓ ವಿಂಟರ್ ಡಿ ಪ್ರಿಫರ್ ಸಮ ಓ ವಿಂಟರ್ ನೀವು ಯಾವ್ದು ಪ್ರಿಫರ್ ಮಾಡ್ತೀರಾ ಸಮರ್ ಸಮರ್ ಅಂತ ನಾನು ಸಮ್ಮರ್ ಅಂತ ಹೇಳ್ಬಾರ್ದು ಆಕ್ಚುಲಿ ಡಬಲ್ ಡಬಲ್ ಅಕ್ಷರ ಬಂದಾಗ ಇಂಗ್ಲೀಷ್ ಡಬಲ್ ಕಾನ್ಸನೆಂಟ್ ಬಂದಾಗ ಒಂದು ಸೈಲೆಂಟ್ ಆಗಿರುತ್ತೆ ಇಟ್ಸ್ ಜಸ್ಟ್ ಸಮರ್ ನಿಮಗೆ ಸಮರ್ ನಾವು ನೋಡಿ ಇಂಗ್ಲೀಷ್ ಅಲ್ಲಿ ಹೇಳಿದಾಗ ಅದು ಹೇಳ್ಬೋದು ಕರೆಕ್ಟ್ ಕನ್ನಡದಲ್ಲಿ ನಿಮಗೆ ಸಮರ್ ಇಷ್ಟನ ವಿಂಟರ್ ಇಷ್ಟನ ಹಂಗೆ ಬಂದ್ಬಿಡುತ್ತೆ ನಿಮಗೆ ಸಮ ಇಷ್ಟನ ಅಂತ ಕೇಳೋದು ಇಂಗ್ಲೀಷ್ ಅಲ್ಲಿ ಅದು ಸರಿ ಕನ್ನಡದಲ್ಲಿ ಸರಿ ಆಗಲ್ಲ ನಿಮಗೆ ಸಮರ್ ಇಷ್ಟನ ವಿಂಟರ್ ಇಷ್ಟನ ಬಟ್ ವೈ ಯು ಸ್ಪೀಕ್ ಇನ್ ಇಂಗ್ಲೀಷ್ ಡಿ ಯು ಪ್ರಿಫರ್ ಸಮ ಓ ವಿಂಟರ್ ಸಮರ್ ಪ್ರಿಫರ್ ಅಂದ್ರೆ ಆದ್ಯತೆ ಕೊಡಬಹುದು ಓಕೆ ನೋಡಿ ಇಟ್ ಕೋಲ್ಡ್ ಎಲ್ ಅಟ್ ಇಲ್ಲಿ ಆದ್ರೆ ಏನು ಆದರೆ ಎಟ್ ಅಂದ್ರೆ ಆದ್ರೆ ಆದ ರು ಎಟ್ ಅಂದ್ರೆ ಇನ್ನೂ ಒಂಥರ ಮೀನಿಂಗ್ ಬರುತ್ತೆ ಬಟ್ ಇಲ್ಲಿ ಸೆಂಟೆನ್ಸ್ ಮನೆಯಲ್ಲಿ ಬಂದಾಗ ಅದು ಎಟ್ ಏನಾಗುತ್ತೆ ಇನ್ನು ಅಂತ ಬರುತ್ತೆ ಬಟ್ ಇಲ್ಲಿ ಮಧ್ಯದಲ್ಲಿ ಬಂದಾಗ ಆದರೂ ಅಂತ ಬರುತ್ತೆ ಇಟ್ ಕೋಲ್ಡ್ ಯಟ್ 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 ಕೋಟ್ ಕೋಟ್ ವರ್ಕಿಂಗ್ ಲೈಟ್ ಯಟ್ ವರ್ಕಿಂಗ್ ಲೈಟ್ ಇದೇ ಸೆಂಟೆನ್ಸ್ ಬೇರೆ ಕನ್ಜ್ಷನ್ ಹಾಕಿ ಮಾಡ್ಬೋದು ನಾವು ಅದು ಚೇಂಜ್ ಮಾಡಬಹುದು ಅದು ಆಮೇಲೆ ಈ ಒಂದು ಆಲ್ ಡುನ್ ಇಫ್ ಅದೆಲ್ಲ ಬರುತ್ತೆ ಅದಾದ್ಮೇಲೆ ನೋಡೋಣ ದೇ ವರ್ ಲೂಸಿಂಗ್ ಅವರು ಕಳ್ಕೊತಾ ಇದ್ರು ಏನು ಗೇಮ್ ಎಫ್ ದೇ ಡಿಂಟ್ ಗಿವ್ ಅಪ್ ಅವರು ಗೇಮ್ ಕಳ್ಕೋತಾ ಇದ್ರು ಸಿ ಲೂಸಿಂಗ್ ಅಂದ್ರೆ ಕಳ್ಕೊಳ್ಳೋದು ಏನ್ ಬೇಕಾದಿಂಗ್ ಲೂಸಿಂಗ್ ಪೇಷನ್ಸ್ ದೇ ವರ್ ಲೂಸಿಂಗ್ ಗೇಮ್ ದೇ ವರ್ ಲೂಸಿಂಗ್ ಕ್ಯಾನ್ ಎನಿಥಿಂಗ್ ದೇ ವರ್ ಲೂಸಿಂಗ್ ಬಟ್ ದೇ ದೇಜಿ ಗಿವ್ ಅಪ್ ಆದ್ರೂ ಅವರು ಬಿಟ್ಕೊಂಡಿಲ್ಲ ಗಿವ್ ಅಪ್ ಅಂದ್ರೆ ಸೋಲನ್ನು ಒಪ್ಪಿಕೊಳ್ಳೋದು ಒಪ್ಪಿಕೊಳ್ಳೋದು ಸೋಲ ಒಪ್ಕೊಳ್ಳಿಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೀವು ಹುಡುಗಿರೋದ್ರಿ ಸೊ ಸೊ ಅಂದ್ರೆ ಕಾರಣ ಅದಕ್ಕೋಸ್ಕರ ಐ ವಾಸ್ ಹಂಗ್ರಿ ಸೋ ಐ ಮೇರ್ವಿಚ್ ನಾನು ಹಸ್ಕೊಂಡಿದ್ದೆ ನನಗೆ ಹಸಿವಾಗಿತ್ತು ಅದಕ್ಕೆ ನಾನೊಂದು ಸ್ಯಾಂಡ್ವಿಚ್ ಮಾಡಿದೆ ಐ ವಾಸ್ ಹಂಗ್ರಿ ಸೊ ಐ ಮೇರ್ವಿಚ್ ಸೌ ಅವಳು ಸುಸ್ತಾಗಿದ್ದು ಅವಳಿಗೆ ಸುಸ್ತಾಗಿತ್ತು ಹಾಗಾಗಿ ಅವಳು ಬೇಗನೆ ಪರಲಿಕ್ಕೆ ಹೋದ್ ಇಟ್ ಸ್ಟಾರ್ಟೆಡ್ ರೈನಿಂಗ್ ಇಲ್ಲಿ ಇಟ್ ಅಂದ್ರೆ ಏನು ರೈನ್ ಆಗೋಕೆ ಸ್ಟಾರ್ಟ್ ಆಯಿತು ಅಂತ ಬರುತ್ತೆ ಇಟ್ ಸ್ಟಾರ್ಟೆಡ್ ರೈನಿಂಗ್ ಅಂದ್ರೆ ಮಳೆ ಶುರುವಾಯಿತು ಸೋ ವಿ ವೆಂಟ್ ಇನ್ ಸೈಡ್ ಹಾಗಾಗಿ ನಾವು ಒಳಗೆ ಹೋಗಿ ಹಾಗಾಗಿ ಆದ ಕಾರಣ ಅದಕ್ಕೋಸ್ಕರ ಅದಕ್ಕೆ ಇನ್ನೇನು ಹೇಳಬಹುದು ಹಾಗಾಗಿ ಆದ ಕಾರಣ ಅದಕ್ಕೋಸ್ಕರ ಅದಕ್ಕೆ ಬೇರೆ ಏನು ಹೇಳ್ಬೋದು ಸೋ ಅನ್ನೋಕೆ ಅದಕ್ಕೆ ಕಾಮನ್ ಆಗಿ ಯೂಸ್ ಮಾಡ್ತೀವಿ ಅದಕ್ಕೆ ಮಳೆ ಬರ್ತಾ ಇತ್ತು ಅದಕ್ಕೆ ನಾವು ಒಳಗಡೆ ಇಟ್ ವಾಸ್ ಮೈ ಸೋ ಸ್ಟೇಟ್ ಇನ್ ಸಾರ್ ಸೋ ಬಟ್ ಕಾಮನ್ ಆಗಿ ಕನ್ನಡದಲ್ಲಿ ಕಾಮನ್ ಆಗಿ ಇಂಗ್ಲೀಷ್ ಅಲ್ಲಿ ಮಾತಾಡಬೇಕಂದ್ರೆ ಈವನ್ ನೇಟಿವ್ ಸ್ಪೀಕರ್ಸ್ ಫಾರಿನರ್ಸ್ ಕೂಡ ಸೋ ಅನ್ನೋ ಪದ ಸ್ಟಾರ್ಟಿಂಗ್ ಅಲ್ಲೇ ಬಳಸ್ತಾರೆ ನಾನು ಕೆಲವು ಸಲ ಬಳಸ್ತೀನಿ ಮಾತಾಡ್ಬೇಕಾದ್ರೆ ಸೊ ಈ ಪಾಠ ಸ್ಟಾರ್ಟ್ ಮಾಡಬೇಕಾದ್ರೆ ಸೋ ಅದು ಐ ಮೀನ್ ಸೆಂಟೆನ್ಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜಸ್ಟ್ ವಾಮ್ ಅಪ್ ತರ ಯೂಸ್ ಮಾಡೋದು ಸೊ ವೆಲ್ ಅಂತ ಹೇಳ್ಬೋದು ತುಂಬಾ ಜನ ತುಂಬಾ ಯೂಸ್ ಮಾಡ್ತಾರೆ ಸೆಂಟೆನ್ಸ್ ಐ ಸೋನ ತುಂಬಾ ಯೂಸ್ ಮಾಡ್ತಾರೆ ಐ ಅನ್ನೊಂದು ವೈ ಇವನ್ ತುಂಬಾ ಜನ ಇಂಗ್ಲೀಷ್ ಗೊತ್ತಿರೋರು ಸೋನ ತುಂಬಾ ಯೂಸ್ ಮಾಡ್ತಾರೆ ಈವನ್ ಅಮೆರಿಕನ್ಸ್ ಅಮೆರಿಕನ್ಸ್ ತುಂಬ ಯೂಸ್ ಮಾಡ್ತಾರೆ ಸೊ ಇಟ್ಸ್ ಕಾಮನ್ ಅಲ್ಲಿ ಕಾಮನ್ ಬಟ್ ಇಲ್ಲಿ ಸೋನ ನೀವು ಸ್ಟಾರ್ಟಿಂಗ್ ಅಲ್ಲಿ ಯೂಸ್ ಮಾಡಿದ್ರೆ ಇಟ್ಸ್ ಜಸ್ಟ್ ಫಿಲ್ಲರ್ ಫಿಲ್ಲರ್ ಅಂದ್ರೆ ಮುಂದೆ ಸೆಂಟೆನ್ಸ್ ನಾನು ಹೇಳೋದ್ರೆ ಮುಂದೆ ಹೇಳೋದಾದ್ರೆ ಬೆಲ್ ಅಂತ ಯೂಸ್ ಮಾಡಬಹುದು ಬಟ್ ಅಂತ ತುಂಬಾ ಯೂಸ್ ಮಾಡ್ತಾರೆ ಅಂದ್ರೆ ಅದ್ರ ಮೀನಿಂಗ್ ಏನ್ ಬರಲ್ಲ ಅಲ್ಲಿ ಸೋ ಅಂತ ನೀವು ಸ್ಟಾರ್ಟ್ ಮಾಡಿದ್ರೆ ಸೋ ವಿ ಸ್ಟಾರ್ಟ್ ಅಂತ ಹೇಳಿದ್ರೆ ಸರಿ ಹಾಗಾದ್ರೆ ಶುರು ಮಾಡೋಣ ಹಾ ಬೇಸಿಕಲಿ ನಾವು ಕನ್ನಡದಲ್ಲಿ ಸರಿ ಹಾಗಾದ್ರೆ ಶುರು ಮಾಡೋಣ ಸರಿ ಆ್ಯಪ್ ಯೂಸ್ ಮಾಡ್ತೀವಿ ನಾವು ಹಾಗಾದ್ರೆ ಆ್ಯಪ್ ಯೂಸ್ ಮಾಡ್ತೀವಿ ಶುರು ಮಾಡೋಣ ಅಂತ ಡೈರೆಕ್ಟ್ ಆಗಿ ಹೇಳ್ಬೋದಲ್ವಾ ಅಲ್ವಾ ಸರಿ ಹಾಗಾದ್ರೆ ಶುರು ಮಾಡೋಣ ಬಾ ಈಗ ಏನಾದ್ರು ಈಗ ಪಾಠ ಸರಿ ಹಾಗಾದ್ರೆ ನಾನು ಫಸ್ಟ್ ಬಂದ್ಬಿಟ್ಟು ನಿಮಗೆ ಓಕೆ ಸೊ ಎಲ್ಲ ಚೆನ್ನಾಗಿದ್ದೀರಾ ಸರಿ ಹಾಗಾದ್ರೆ ಶುರು ಮಾಡೋಣ ಬಾ ಸರಿ ಹಾಗಾದ್ರೆ ಯಾಕೆ ಸರಿ ಯಾಕೆ ಸರಿ ವೈ ಸರಿ ಅನ್ನೋದು ಸಿಚುವೇಶನ್ ಸರಿ ನೀವೆಲ್ಲ ಚೆನ್ನಾಗಿದ್ದೀರಾ ಸರಿ ಹಾಗಾದ್ರೆ ಶುರು ಮಾಡ ಎಲ್ಲ ಚೆನ್ನಾಗಿದ್ದೀರಾ ಶುರು ಮಾಡೋಣ ಬಾ ಸರಿ ಹಾಗಾದ್ರೆ ಯಾಕೆ ಬಳಸ್ತೀವಿ ನಾವು ಸೊ ದೀಸ್ ಆರ್ ಫಿಲ್ಲರ್ಸ್ ಸೆಂಟೆನ್ಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಫಿಲ್ಲರ್ಸ್ ಅಂತ ಯೂಸ್ ಮಾಡ್ತೀವಿ ಅದರಲ್ಲಿ ಸೋಪ್ ಕೂಡ ಒಂದು ವೆಲ್ ಅಂತ ಯೂಸ್ ಮಾಡ್ಬೋದು ಸೋಪ್ ಸೊ ಯೂಸ್ ಮಾಡ್ತಾರೆ ಸೊ ತುಂಬಾ ಯೂಸ್ ಮಾಡ್ತಾರೆ ಓಕೆ ವಿಲ್